ವಿದ್ಯಾರ್ಥಿಗಳಿಗೆ ಓದು ಎನ್ನುವುದು ಬರೀ ಪ್ರಮಾಣ ಪತ್ರಕ್ಕೆ ಸೀಮಿತವಾಗದೆ ಜೀವನಕ್ಕೆ ದಾರಿದೀಪವಾಗಬೇಕಾದರೆ ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ಸ್ಕ್ವಾಡ್ವೆಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಕರೆ ನೀಡಿದರು.
ಸಿರ್ಸಿ ನಗರದ ಎಂಇಎಸ್ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ನಡೆದ ಸಂಘ ಒಕ್ಕೂಟ, ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ಎನ್ಸಿಸಿ, ರೆಡ್ ಕ್ರಾಸ್, ಸ್ಕೌಟ್ಸ್ ಮತ್ತು ಗೈಡ್ಸ್ ಘಟಕಗಳ ವಾರ್ಷಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ವೆಂಕಟೇಶ್ ನಾಯ್ಕ ಅವರು, ಇಂದು ನಾಳೆಗಳ ಬಗ್ಗೆ ನಾವು ಇಂದೇ ನಿರ್ಧರಿಸಬೇಕು. ವಿದ್ಯಾರ್ಥಿಗಳಿಗೆ ಕೇವಲ ಅಂಕಗಳಷ್ಟೇ ಅಲ್ಲದೆ ಇನ್ನಿತರ ಜ್ಞಾನ, ಜೀವನದ ಮೌಲ್ಯಗಳು ಹಾಗೂ ಚಟುವಟಿಕೆಗಳು ತಿಳಿದಿರಬೇಕು ಎಂದರು.
ಅಪ್ಪ ಅಮ್ಮ ದುಡ್ದಿರೋ ದುಡ್ಡು ಮೇಲೆ, ಆಸ್ತಿ ಮೇಲೆ ಬದುಕುವಂತ ದಿನ ಬಿಟ್ರೆ ನಮ್ಮ ಸ್ವಂತ ದಿನಗಳಿಲ್ಲ. ಅದಕ್ಕೋಸ್ಕರ ನಾವು ಏನ್ ಹೇಳ್ತಾ ಇದೀವಿ ಇವತ್ತು, ನನ್ನ ಅನುಭವ ಏನಂತಂದ್ರೆ, ಪ್ರೈಮರಿ ಲೆವೆಲಲ್ಲೇ ಗೋಲ್ ಸೆಟ್ ಮಾಡಬೇಕು, ಮುಂದೇನಾಗ್ತೀಯ ಅಂತ. ನಮ್ಮ ಅಪ್ಪ ಅಮ್ಮ ಆಟ ಆಡ್ತಾ ಇರ್ಬೇಕಾದ್ರೆ, ನಾವೆಲ್ಲ ಅಲ್ಲಿ ಆಟ ಆಡ್ತಾ ಇರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಮಾತಾಡ್ತಾ ಇದ್ರು, ನನ್ನ ಮಗನ್ ಡಾಕ್ಟರ್ ಮಾಡ್ತೀನಿ, ನನ್ನ ಮಗನ್ ಇಂಜಿನಿಯರ್ ಮಾಡ್ತೀವಿ ಅಂತ. ಯಾವಾಗ ಕಿವಿನಲ್ಲಿ ಬಿತ್ತು ಹಾಗೆ ಓದಿ ಓದಿ ಅಲ್ಲಿ ಆದ್ವಿ. ಎಷ್ಟು ಜನ ನಮ್ಮಲ್ಲಿ ಓದ್ದವರೆಲ್ಲ ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯತೆ, ಎಷ್ಟು ಜನ ಡಾಕ್ಟರ್ ಆಗ್ಲಿಕ್ಕೆ ಚಾನ್ಸಸ್ ಇದೆ, ಎಷ್ಟು ಜನ ಬಿಸ್ನೆಸ್ ಮ್ಯಾನ್ ಆಗ್ಲಿಕ್ಕೆ ಚಾನ್ಸಸ್ ಇದೆ? ಏನಾದ್ರು ಒಂದು ಆಗ್ಲೇಬೇಕಲ್ಲ. ಬದುಕೋದಕ್ಕೆ ಇಂಜಿನಿಯರ್ ಆಗೇ ಬದುಕಬೇಕಾಗಿಲ್ಲ, ಬದುಕೋದಕ್ಕೆ ಡಾಕ್ಟರ್ ಆಗೇ ಬದುಕಬೇಕಾಗಿಲ್ಲ. ಅದು ಅವನವನ ಕೆಪಾಸಿಟಿ. ನೀವು ಇವತ್ತಿನ ದಿನದಲ್ಲಿ ಎಷ್ಟು ಇನ್ವೆಸ್ಟ್ ಮಾಡ್ತೀರಿ, ಟೈಮು, ನಾಲೆಜು, ಕ್ರಿಯೇಟಿವಿಟಿ, ಅದನ್ನ ಎಷ್ಟು ಇನ್ವೆಸ್ಟ್ ಮಾಡ್ಕೋತೀರಿ, ನೀವು ಎಷ್ಟು ಅದನ್ನ ಗಳಿಸ್ತೀರಿ, ಅದು ನೆಕ್ಸ್ಟ್ ಆಫ್ಟರ್ the course ನಿಮಗೆ ಅದ್ರ ರಿಸಲ್ಟ್ ಆಗಿ ಬರ್ತದೆ. ಅದು ಡಬಲ್ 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 ಆಗೇ ಬರ್ತದೆ.
ಈ ಸಂದರ್ಭದಲ್ಲಿ ಕಾಲೇಜು ಉಪ ಸಮಿತಿಯ ಅಧ್ಯಕ್ಷ ಎಸ್ಕೆ ಭಾಗವತ್, ಪ್ರಾಂಶುಪಾಲರಾದ ಪ್ರೊಫೆಸರ್ ಜಿಟಿ ಭಟ್ ಮತ್ತು ಪ್ರಾಧ್ಯಾಪಕರು, ವಿದ್ಯಾರ್ಥಿ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Sirsi.